ನಮಸ್ಕಾರ ಎಲ್ರಿಗೂ, R K Academy in Kannada. First time ನಮ್ಮ channel ನೋಡ್ತೀರಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿ, ವಿದ್ಯಾರ್ಥಿಗಳಿಗೆ ಸಿಗಲಿದೆ ಹತ್ತು ಹತ್ತು ಸಾವಿರ ಸ್ಕಾಲರ್ಶಿಪ್. ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ channel ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ. ಸ್ಕಾಲರ್ಶಿಪ್ ವಿದ್ಯಾರ್ಥಿಗಳಿಗೆ ಸಿಗಲಿದೆ ಹತ್ತು ಸಾವಿರ ಸ್ಕಾಲರ್ಶಿಪ್. ಅರ್ಜಿ ಸಲ್ಲಿಸುವ ಸಲ್ಲಿಸಲು ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಕೊನೆವರ್ಗ ನೋಡಿ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡ್ತಾರೆ ದಯವಿಟ್ಟು ಕೊನೆವರ್ಗ ನೋಡಿ, ಲೈಕ್ ಮಾಡಿ. ಸ್ಕಾಲರ್ಶಿಪ್. ನಮಸ್ಕಾರ ಸ್ನೇಹಿತರೆ, ಒಂದು ಈ ಒಂದು ಲೇಖನದ ಮೂಲಕ ಕರ್ನಾಟಕದ ಸಮಸ್ತ ಜನತೆಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಿಳಿಸುವ ವಿಷಯವೇನೆಂದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಆಸಕ್ತಿ ಇದೆ ಅಂತಹ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ಸ್ಕಾಲರ್ಶಿಪ್. ಅಂದರೆ ಕ್ರೀಡೆಯಲ್ಲಿ ಇದನ್ನು ಇದನ್ನು ಓದ್ತಾ ಇದ್ದರೆ ಕ್ರೀಡೆಯಲ್ಲಿ ಅವಶ್ಯಕತೆ, ಕ್ರೀಡೆಯಲ್ಲಿ ಆಸಕ್ತಿ ಇರೋರಿಗೆ ಮಾತ್ರ ಸ್ಕಾಲರ್ಶಿಪ್ ಇದೆ ಅನಿಸುತ್ತೆ. ನೋಡೋಣ ಯಾವ ರೀತಿ ಯಾರ್ಯಾರಿಗೆ ಎಲಿಜಿಬಿಲಿಟಿ ಅನ್ನು ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಲೇಖನವನ್ನು ಕೊನೆವರೆಗೂ ಓದಿ ಅರ್ಜಿ ಸಲ್ಲಿಸಬಹುದು ಮುಂದಾಗಿದೆ ನೋಡಿ. ಹೌದು, ಕ್ರೀಡೆಯಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಬೆಂಬಲಿಸುವ ಸಲುವಾಗಿ ಈ ಸ್ಕಾಲರ್ಶಿಪ್ಪನ್ನು ನೀಡಲಾಗಿದೆ. ಪ್ರಭಾ ಪ್ರತಿಭಾವಂತ ಕ್ರೀಡಾಪಟು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಒಂದು ಈ ಒಂದು ಸ್ಕಾಲರ್ಶಿಪ್ಪನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗುವುದು ಖಚಿತ. ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ ವಾರ್ಷಿಕ ಸ್ಕಾಲರ್ಶಿಪ್ ದೊರಕುತ್ತದೆ. ಅಂದರೆ ವರ್ಷಕ್ಕೊಂದ್ಸಲ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ ಅಂತ ವರ್ಷಕ್ಕೆ. ಅರ್ಜಿ ಸಲ್ಲಿಸುವುದು ಹೇಗೆ? ಅರ್ಜಿ ಸಲ್ಲಿಸುವುದು ಹೇಗೆ ಅಂತಂದರೆ ಈಗಲೇ ಈಗಲೇ ಕೂಡ ಈಗಲೇ ಕೂಡ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವ ಜಾಲತಾಣ ಹಾಗೂ ಬೇಕಾಗುವ ಮಾಹಿತಿಗಳನ್ನು ನಾವು ನಿಮಗೆ ಕೆಳಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಮಾಹಿತಿನ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಪ್ರೊವೈಡ್ ಮಾಡಿರ್ತೀನಿ. ಅದ್ರ ಮೂಲಕ ನೀವು ಅರ್ಜಿ ಸಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗುತ್ತೆ. ಆರರಿಂದ ಹತ್ತನೇ ತರಗತಿ ಪುಸ್ತಕ ಸಾಲಿನ ಓದುತ್ತಿರುವ ಕ್ರೀಡಾಪಟುಗಳು ಈ ಸ್ಕಾಲರ್ಶಿಪ್ ಯೋಜನೆಗೆ ಅರ್ಜಿ ಅರ್ಜಿ ಹಾಕಬಹುದು. ಅರ್ಜಿ ಹಾಕಲು ಆಸಕ್ತಿಯುಳ್ಳ ವಿದ್ಯಾರ್ಥಿಗಳು ಕೆಳಗೆ ಜಾಲತಾಣ ಬಳಸಿಕೊಂಡು ಅರ್ಜಿ ಹಾಕಬಹುದು. ಈ ಇದನ್ನು ಸೇವಾ ಸಿಂಧು ಇದನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ನೀವು ಅರ್ಜಿ ಹಾಕ್ಬೋದು. ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಜಿ ಹಾಕುವ ಮೊದಲು ನೆನಪಿಡಿ, ಅರ್ಜಿ ಸಲ್ಲಿಸಲು ಜೂನ್ ಮೂವತ್ತು ಕೊನೆಯ ದಿನಾಂಕ. ಅಂದರೆ ಜೂನ್ ಮೂವತ್ತು ಕೊನೆಯ ದಿನಾಂಕ ಆಗಿರುತ್ತೆ. ಆಲ್ರೆಡಿ ಆಲ್ರೆಡಿ ಇಪ್ಪತ್ತ ಮೂರು ತಾರೀಕು, ಇನ್ನು ಏಳು ದಿನ ಇದೆ. ಜೂನ್ ಮೂವತ್ತು ಕೊನೆಯ ದಿನ ಆಗುತ್ತೆ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಯಾವ್ಯಾವ ಬೇಕಂದರೆ ವಿದ್ಯಾರ್ಥಿ ಆಧಾರ್ ಕಾರ್ಡ್ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಕ್ರೀಡಾಪಟು ಎಂದು ಗುರುತಿಸಲಾಗುವ ಆಧಾರ್ ಕಾರ್ಡುಗಳು ಆಧಾರ್ಗಳು ಅಂದರೆ ಕ್ರೀಡಾಪಟು ಎಂದು ಗುರುತಿಸಿಕೊಳ್ಳುವ ಆಧಾರಗಳು ಆಧಾರಗಳು ಇರ್ತವೆ, ಅದನ್ನು ಕೊಡಿ. ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಪಾಸ್ಪೋರ್ಟ್ ಅಳತೆ ಬಾ ಇದು ಫೋಟೋ ಬೇಕಾಗುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಪ್ರವೇಶ ದಾಖಲಾತಿ ಪತ್ರ, ಅಂಕಪಟ್ಟಿ ಹಾಗೂ ಇನ್ನಿತರ ದಾಖಲೆಗಳು, ಮಾರ್ಕ್ಸ್ ಕಾರ್ಡ್ಸ್ಗಳು ಬೇಕಾಗುತ್ತೆ. ಈ ಮೇಲಿನ ಎಲ್ಲ ದಾಖಲೆಗಳನ್ನು ಸರಿಪಡಿಸಿಕೊಂಡು ನೀವು ಕ್ರೀಡಾ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದ ಸಲ್ಲಿಸಬಹುದಾಗಿರುತ್ತದೆ. ಅರ್ಜಿ ಸಲ್ಲಿಸಲು ಸಂಪೂರ್ಣವಾದ ಮಾಹಿತಿ ದೊರಕಿದೆ ಎಂದು ಎಂದು ಭಾವಿಸಿದ್ದೇನೆ. ಇನ್ನು ಎಂದುಕೊಂಡಿದ್ದೇನೆ. ಹೆಚ್ಚಿನ ವಿವರ ವಿವರಗಳಾಗಿ ಸಂ ನೀಡಿರುವ ಜಾಲತಾಣವನ್ನು ಸಂದರ್ಶಿಸಿ. ಅಂದರೆ ನಿಮಗೆ ಎಷ್ಟು ಜಾಸ್ತಿ ಮಾಹಿತಿ ಬೇಕು ಅಂತಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಳಿ, ನೋಡ್ಕೊಂಡು ಅದನ್ನು ಅರ್ಜಿ ಸಲ್ಲಿಸಬೇಕಾಗುತ್ತೆ. Thank you for watching. ಧನ್ಯವಾದಗಳು. ನೀವು ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡ್ದಲ್ಲೇ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ. Thank you for watching. Thank you.